ನನ್ನ ಹೆಸರು ಪಾಪು ಕಲ್ಲೂರ್ ಅಂತ. ಕಲಬುರಗಿ ಮಹಾನಗರದಲ್ಲಿ ಪ್ರದರ್ಶನ ಆಗ್ತಾರೋ ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಸಂಸ್ಥೆಯ ಮಾಲೀಕರು. ಕಳೆದ ಒಂದೂವರೆ ತಿಂಗಳಿಂದ ನಾವು ಕಲಬುರಗಿ ಮಹಾನಗರದಲ್ಲಿ ದಿವಂಗತ ಮಹೇಶ್ ಕಲ್ಲೋಳ್ ವಿರಚಿತ ಗಂಡನಿಗೆ ತಕ್ಕ ಹೆಂಡತಿ ಅನ್ನೋ ನಾಟಕವನ್ನು ಪ್ರದರ್ಶನ ಮಾಡ್ತಾ ಬಂದಿದ್ದೀವಿ. ನಾಳೆ ಶನಿವಾರ, ಅಂದರೆ ದಿನಾಂಕ 12/7/2025 ಶನಿವಾರದಂದು ಈ ನಾಟಕ ಯಶಸ್ವಿ 75 ಪ್ರಯೋಗಗಳನ್ನು ಪೂರೈಸ್ತಾ ಇದೆ. ಅದಕ್ಕೋಸ್ಕರನೇ 75ನೇ ಪ್ರಯೋಗದ ಸಂಭ್ರಮಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ ನಾಟಕಕ್ಕೆ ವಿಶೇಷ ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ಕಲಬುರಗಿ ಜಿಲ್ಲಾ ದಂಡಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳಾದಂಥ ಫೌಜಿಯಾ ಮೇಡಮ್ ಅವರು ಬರ್ತಾ ಇದ್ದಾರೆ, ಹಾಗೂ ಕಮಿಷನರ್ ಸರ್ ಬರ್ತಾ ಇದ್ದಾರೆ, ಹಾಗೂ ದೇಶ್ಮುಖ್ ಸರ್ ಅವರು ಬರ್ತಾ ಇದ್ದಾರೆ. ಸಾಕಷ್ಟು ಜನ ಗಣ್ಯರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ನಮ್ಮ ಸಂಸ್ಥೆ ಈಗಾಗಲೇ ಒಂದೂವರೆ ತಿಂಗಳಿಂದ ಕಲಬುರಗಿಯಲ್ಲಿ ನಾಟಕ ಪ್ರದರ್ಶನ ನೀಡ್ತಾ ಇದೆ. ಎಷ್ಟು ಜನ ನಾಟಕ ನೋಡಿದರೋ ಎಲ್ಲರೂ ಕೂಡ ಹೆಚ್ಚಿನ ಪ್ರಶಂಸೆಯನ್ನು ಈ ನಾಟಕ ನೀಡಿದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಈ ನಾಟಕಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೋಸ್ಕರನೇ ನಾವು 50% ಡಿಸ್ಕೌಂಟ್, ಅಂದರೆ ಕೇವಲ ಟಿಕೆಟ್ ದರ 60 ರೂಪಾಯಿನ ಮಾಡಿದ್ದೀವಿ ಮಹಿಳೆಯರಿಗೆ. ಸಾಕಷ್ಟು ಜನ ಮಹಿಳೆಯರು ಕುಟುಂಬ ಸಮೇತರಾಗಿ ಈ ನಾಟಕವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಡಬಲ್ ಮೀನಿಂಗ್ ಡೈಲಾಗ್ಸು, ದ್ವಂದ್ವಾರ್ಥ ಪದ, ಅಶ್ಲೀಲ ಸಂಭಾಷಣೆ, ಅಶ್ಲೀಲ ಡ್ಯಾನ್ಸ್ ಯಾವುದೂ ಇಲ್ಲ. ಗಂಡನಿಗೆ ತಕ್ಕ ಹೆಂಡತಿ ನಾಟಕ ಈಗಾಗಲೇ ಕಲಬುರಗಿ ಜಿಲ್ಲೆಯಾದ್ಯಂತ ಸದ್ದು ಮಾಡ್ತಾ ಇದೆ. ಯಶಸ್ವಿ 75 ಪ್ರಯೋಗಗಳನ್ನು ಪೂರೈಸ್ತಾ ಇದೆ. ಅದೊಂದು ನಿಮಿತ್ತವಾಗಿ ಈ ನಾಟಕ ಕೂಡ ಇನ್ನೇನು ಕೆಲವೇ ಕೆಲವು ದಿನಗಳು ಮಾತ್ರ ಇರುತ್ತೆ. ಮುಂದಿನ ಬದಲಾವಣೆಯಾಗಿ ಹಲವಾರು ಹೊಸ ಹೊಸ ನಾಟಕಗಳನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ಮುಂದಿನ ಬದಲಾವಣೆ ನಾಟಕ ದಿವಂಗತ ಕೃಷ್ಣಮೂರ್ತಿ ಶಾಸ್ತ್ರಿಯವರು ರಚನೆ ಮಾಡಿರುವಂಥ ಸೌಡಿಲ್ಲದ ಸಾಹುಕಾರ, ಅರ್ಥಾತ್ ನಾ ಡ್ರೈವರ ಅಕಿನ್ನನ ಲವರ್ ಎನ್ನೋ ಹಾಸ್ಯಭರಿತ ನಾಟಕವನ್ನು ನಾವು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ನಾಟಕಕ್ಕೂ ಕೂಡ ಮಹಿಳೆಯರಿಗೆ ಟಿಕೆಟ್ ದರ ಕೇವಲ 60 ರೂಪಾಯಿ ಇರುತ್ತೆ. ಸಂಸ್ಥೆ ಡಿಸೆಂಬರ್ವರೆಗೂ ಇಲ್ಲಿರುತ್ತೆ. ತದನಂತರ ಇಲ್ಲಿಂದ ಜಾತ್ರೆಗಳಿಗೆ ಪ್ರಯಾಣ ಬೆಳೆಸಬೇಕಂತ ಮಾಡಿದೆ. ಹಲವಾರು ಹೊಸ ಹೊಸ ನಾಟಕಗಳನ್ನ ತೆಗೆದುಕೊಂಡು ಬಂದಿದ್ದೀವಿ. ಒಂದಾದ್ರ ಮೇಲೆ ಒಂದು ಬದಲಾವಣೆ ಮಾಡ್ತಾ ಹೋಗ್ತೀವಿ. ಇಲ್ಲಿರುವಷ್ಟು ದಿನ ಕಲಬುರಗಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಕಲಾಭಿಮಾನಿಗಳು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ನೀಡಿ ಸಂಘಕ್ಕೆ. ನಾಟಕವನ್ನು ನೋಡಿದಂಥ, ನೋಡುತ್ತಿರುವ ಎಲ್ಲ ಕಲಾಭಿಮಾನಿಗಳು ಹೆಚ್ಚಿನ ರೀತಿಯಲ್ಲಿ ಪ್ರಚಾರದಲ್ಲಿ ಭಾಗಿಯಾಗಿ ಗಂಡನಿಗೆ ತಕ್ಕ ಹೆಂಡತಿ ನಾಟಕ ಶನಿವಾರದಂದು ಯಶಸ್ವಿ 75 ಪ್ರಯೋಗಗಳನ್ನು ಪೂರೈಸ್ತಾ ಇದೆ. ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಯಾಕೆ ಹೆಣ್ಮಕ್ಳಿಗೆ ಅವರಿಗೆ ಸಿಗ್ತಾರೆ?
ಸರ್, ಮಹಿಳೆಯರು ತಾವೆಲ್ಲ ಕಡೆ ನೋಡಿರ್ಬೋದು, ಈಗ ಬೇರೆ ಬೇರೆ ಒಂದು ಇದರಲ್ಲೂ ಕೂಡ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ನೀಡ್ತಾ ಇದ್ದಾರೆ. ನಾವೆಲ್ಲೇ ಕಂಪ್ನಿ ಮಾಡಿದರೂ ಕೂಡ ಕುಟುಂಬ ಸಮೇತವಾಗಿ ನಾಟಕ ನೋಡಬೇಕನ್ನೋ ಉದ್ದೇಶದಿಂದ ಒಳ್ಳೆ ನಾಟಕವನ್ನು ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಸಾಕಷ್ಟು ವರ್ಷಗಳಿಂದ ಹಳೆಯ ಸಂಸ್ಥೆಗಳು ಬಂದು ನಾಟಕ ಪ್ರದರ್ಶನ ನೀಡಿದೆ. ಸಾಕಷ್ಟು ಮಹಿಳೆಯರು ನಾಟಕಕ್ಕೆ ಬಂದಿಲ್ಲ. ಕಾರಣ ಇಷ್ಟೇ, ಡಬಲ್ ಮೀನಿಂಗ್ ಡೈಲಾಗ್ಸ್ ಇರುತ್ತೆ. ಹೆಣ್ಣು ಮಕ್ಕಳು ನಾಟಕ ನೋಡಲೇಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಷ್ಟೋ ಜನ ಮಹಿಳೆಯರು ನಾಟಕಕ್ಕೆ ಬಂದೇ ಇಲ್ಲ. ನೋಡಿದಂಥ ಅಭಿಮಾನಿಗಳು ಕೂಡ ಕುಟುಂಬ ಸಮೇತರಾಗಿ ನಾಟಕಕ್ಕೆ ವೀಕ್ಷಣೆಗೆ ಬಂದಿಲ್ಲ. ಸೊ ಅದಕ್ಕೋಸ್ಕರ ನಾವು ಮುಂಚೆನೇ ಪ್ಲ್ಯಾನ್ ಮಾಡಿದ್ವಿ ಮಹಿಳೆಯರಿಗೆ 50% ಡಿಸ್ಕೌಂಟ್ ಕೊಡೋಣ ಅಂತ. ಆದರೆ ಸುಮಾರು ಒಂದು 10-12 ದಿನಗಳ ಕಾಲ ನಾವು ಕೊಟ್ಟಿರಲಿಲ್ಲ. ಕಾರಣ ನೋಡೋಣ, ಒಂದು ಸರಿ ಟ್ರೈ ಮಾಡೋಣ, ಎಷ್ಟೋ ಜನ ಮಹಿಳೆಯರು ಬರಲಿಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿದಾಗ ಸೊ ಅದು ವರ್ಕೌಟ್ ಆಗಿದೆ. ಸೊ ಮಹಿಳೆಯರಿಗೆ 50% ಡಿಸ್ಕೌಂಟ್ ಕೊಟ್ಟಿದ್ದರಿಂದ ನಮಗೇನು ಲಾಸ್ ಇಲ್ಲ. ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಬರ್ತಾ ಇದ್ದಾರೆ. ಮಹಿಳೆಯರ ಪ್ರಚಾರವೇ ನಮಗೆ ಹೆಚ್ಚಿನ ಪ್ರಚಾರ. ಯಾಕಂದರೆ ಮಹಿಳೆಯರು ಸಾಕಷ್ಟು ಪ್ರಚಾರವನ್ನು ಮಾಡ್ತಾರೆ. ನಾಟಕ ನೋಡಿದರೆ ಅಕ್ಕಪಕ್ಕ ಮನೆಯವ್ರಿಗೆ ಹೇಳ್ತಾರೆ, ತಮ್ಮ ಸಂಬಂಧಿಕರಿಗೆ ಹೇಳ್ತಾರೆ. ಸೊ ಆ ಒಂದು ಹಿತದೃಷ್ಟಿಯಿಂದ ನಾವು ಮಹಿಳೆಯರಿಗೆ 50% ಡಿಸ್ಕೌಂಟ್ ಮಾಡಿದ್ದೀವಿ. ಕುಟುಂಬ ಸಮೇತರಾಗಿ ನೋಡಲಿ ಅನ್ನೋದೇ ನಮ್ಮ ಉದ್ದೇಶ.
ಸರ್, ವಿಶೇಷ ಕಲಾವಿದರು ಯಾರು?
ಸರ್, ಈಗ ಯೂಟ್ಯೂಬ್ನಲ್ಲಿ ಮನೆ ಮನೆಗೂ ಮಾತಾಗಿರುವಂಥ ನಮ್ಮ ಉತ್ತರ ಕರ್ನಾಟಕ ಜವಾರಿ ಹೈದ ಮಹಾಂತೇಶ್ ತಾಳಿಕೋಟಿ ಅವರು ಕೂಡ ಈ ನಾಟಕದಲ್ಲಿ ಭಾಗವಹಿಸಿದ್ದಾರೆ. ರಿಯಾಜ್ ಕರ್ಜಗಿಯವರು ಆಗಿರ್ಬೋದು, ಈ ನಾಟಕದಲ್ಲಿ ಉರ್ಗಪ್ಪ ಖ್ಯಾತಿಯ ಸಂಕೇತ್ ಮಂಗಳೂರವರು, ನಾನು ಪಾಪು ಕಲ್ಲೂರು, ಆಮೇಲೆ ಈ ಕಡೆ ಸಾಕಷ್ಟು ಹಳ್ಳಿಗಳಲ್ಲಿ ಹೆಸರುವಾಸಿಯಾಗಿರುವಂಥ ಕನಕಲಕ್ಷ್ಮಿ ಸಿರ್ಸಿ ಅವರು ಕೂಡ ಈ ನಾಟಕದಲ್ಲಿ ಪಾತ್ರವಹಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ವಿಶೇಷ ಪಾತ್ರಧಾರಿಗಳೇ, ಎಲ್ಲರೂ ಕೂಡ ಹೆಸರುವಾಸಿಯಾದಂಥ ಕಲಾವಿದರೇ.
ಸರ್, ನಾಟಕದ
ಸರ್, ಈಗ ಪ್ರೆಸೆಂಟ್ ನಡೀತಾ ಇರೋ ನಾಟಕ ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡುವಂಥ ನಾಟಕ ಇದೆ ಸರ್. ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಗಳ ಮನೆಯಲ್ಲಿ ಒಬ್ಬ ಒಳ್ಳೆಯವ್ರ ಹೊಟ್ಟೆಯಲ್ಲಿ ಕೆಟ್ಟ ಮಕ್ಕಳು ಹುಟ್ಟಿದಾಗ, ಅವರು ತಪ್ಪು ಮಾಡಿದಾಗ ಆ ತಪ್ಪನ್ನು ತಾವು ತಪ್ಪು ಮಾಡಿದಂಥ ಮಕ್ಕಳಿಗೆ ಶಿಕ್ಷೆ, ಬೇರೆಯವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ತೀವೋ ತಪ್ಪು ಮಾಡಿದಾಗ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗೂ ಕೂಡ ನಾವು ಅದೇ ರೀತಿ ಶಿಕ್ಷೆಯನ್ನು ಕೊಡಬೇಕು, ಅವ್ರಿಗೆ ಸರಿದಾರಿಗೆ ತರಬೇಕು, ಸಮಾಜಕ್ಕೊಂದು ಮಾದರಿ ಆಗಬೇಕು ಅನ್ನೋ ಉದ್ದೇಶ ಈ ನಾಟಕದಲ್ಲಿದೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಸಮಾಜಕ್ಕೊಂದು ಮೆಸೇಜ್ ಕೊಡುವಂಥ ಡ್ರಾಮಾ ಇದೆ. ಮುಂಬರುವ ಸೌಡಿಲ್ಲದ ಸಾಹುಕಾರ ನಾಟಕದಲ್ಲೂ ಕೂಡ ಒಂದು ಒಳ್ಳೆ ಮೆಸೇಜ್ ಸರ್. ಅದರಲ್ಲಿ ಒಂದು ಹುಚ್ಚಪ್ಪಜ್ಜ ಅನ್ನೋ ಕ್ಯಾರೆಕ್ಟರ್ ಬರುತ್ತೆ. ಅದರಲ್ಲಿ ಪ್ರತಿಯೊಂದು ಸನ್ನಿವೇಶಕ್ಕೂ ಕೂಡ ಒಂದು ಒಳ್ಳೊಳ್ಳೆ ಸಂದೇಶ, ತತ್ವ ಪದಗಳನ್ನು ನಾವು ಬಳಸ್ಕೊಂಡಿದ್ದೀವಿ. ಸಿನಿಮಾ ಹಾಡುಗಳನ್ನು ಅದರಲ್ಲಿ ಬಳಸ್ಕೊಂಡಿಲ್ಲ, ತತ್ವ ಪದಗಳನ್ನು ಬಳಸ್ಕೊಂಡಿದ್ದೀವಿ. ಆಮೇಲೆ ಕೊನೆಯದಾಗಿ ಕ್ಲೈಮ್ಯಾಕ್ಸಲ್ಲಿ ಆ ನಾಟಕದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಯಾವ ರೀತಿ ಸಮಾಜ ಸೇವೆ ಮಾಡಿದರು, ಯಾರಿಗೂ ಗೊತ್ತಿಲ್ಲದ ಹಾಗೆ ತಮ್ಮ ಸಮಾಜ ಸೇವೆಯನ್ನು ಮಾಡಿ ಅಜರಾಮರರಾಗಿ ಉಳಿದ್ರು. ಅವರೊಂದು ಸಂದೇಶವನ್ನು ನಾವು ಇಟ್ಕೊಂಡು ಆ ನಾಟಕದ ಕ್ಲೈಮ್ಯಾಕ್ಸನ್ನು ಮಾಡಿದ್ವಿ. ಕ್ಲೈಮ್ಯಾಕ್ಸಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರ 24x12 ಭಾವಚಿತ್ರವನ್ನು ನಾವು ಸ್ಕ್ರೀನ್ ಮುಖಾಂತರ ಬಿಟ್ಟು ಅವ್ರು ಮಾಡಿರುವಂಥ ಪ್ರತಿಯೊಂದು ಕೂಡ ಸಮಾಜಕ್ಕೆ ಕೊಟ್ಟಿರುವಂಥ ಕೊಡುಗೆಯನ್ನು ನಾವು ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ನಾಟಕದಲ್ಲಿ. ಒಂದು ಒಳ್ಳೆ ನಾಟಕ ಇದೆ. ಮುಂದಿನ ನಾಟಕ ಕೂಡ ತಾವೆಲ್ಲರೂ ಕೂಡ ಬಂದು ನಾಟಕವನ್ನು ವೀಕ್ಷಣೆ ಮಾಡಿ ನಮ್ಮಂಥ ಕಲಾವಿದರನ್ನ ಉಳಿಸಿ ಬೆಳೆಸಿ ಅಂತ ಈ ಮೂಲಕ ಕೇಳ್ಕೊತೇನೆ.
Okay sir.
Thank you.